ವೀಕ್ಷಕರೇ ನಮಸ್ತೆ, ನ್ಯೂಸ್ not ಔಟ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಮಳೆಗಾಲ ಅಂತ ಹೇಳಿದ್ರೆ ಒಂದಷ್ಟು ಅಪಾಯದ ಸನ್ನಿವೇಶ ಉಂಟಾಗುತ್ತೆ. ಅಲ್ಲಲ್ಲಿ ಒಂದಷ್ಟು ಅಪಾಯದ ಸನ್ನಿವೇಶಗಳನ್ನು ನಾವು ಗಮನಿಸಬಹುದು. ಅಂತಹ ಒಂದು ಸನ್ನಿವೇಶವನ್ನ ನಾವಿವತ್ತು ನಿಮ್ಮ ಮುಂದೆ ತಗೊಂಡು ಬರ್ತಾ ಇದ್ದೇವೆ. ಏನಂತ ಹೇಳಿದ್ರೆ, ಒಂದು ಸುರಂಗ ಏರ್ಪಟ್ಟಿದೆ ಒಂದು ಮನೆಯ ಹತ್ರ. ದೊಡ್ಡದಾದಂತಹ ಒಂದು ಸುರಂಗ, ಯಾವ ಕ್ಷಣದಲ್ಲೂ ಬೇಕಾದರೂ ಕುಸಿದು ಬೀಳಬಹುದಂತ, ಮನೆಯನ್ನೇ ಕುಸಿದು ಕೆಳಕ್ಕೆ ಹಾಕಬಹುದಾದಂತಹ ಒಂದು ಆತಂಕದ ಪರಿಸ್ಥಿತಿ ಗೂನಡ್ಕದ ದೊಡ್ಡಡ್ಕದ ಹತ್ರ ವರದಿಯಾಗಿದೆ. ಈ ಇಂತಹ ಒಂದು ಸನ್ನಿವೇಶವನ್ನು ನೋಡುವಾಗ ಸ್ವಲ್ಪ ಆತಂಕ ಆಗುತ್ತೆ ನಮಗೆ. ಯಾಕಂತ ಹೇಳಿದ್ರೆ ಇದನ್ನು ಇಲ್ಲಿ ನೀವು ನೋಡ್ಬೋದು, ಬಹಳಷ್ಟು ನೀರು ಕೂಡ ತುಂಬ್ತಾ ಇದೆ ಒಳಗಡೆ, ಬಹಳಷ್ಟು ಡೀಪ್ ಇದೆ ಇದು. ಯಾವುದೇ ಸಂದರ್ಭದಲ್ಲೂ ಕೂಡ ಜನಗಳಿಗೆ ಅಪಾಯವಾಗುವಂತಹ ಒಂದು ಸಂದರ್ಭ. ಬಹುತೇಕ ಎಲ್ಲರೂ ಇಲ್ಲಿಯ ಸ್ಥಳೀಯರು ಹೇಳುವ ಪ್ರಕಾರ ನೋಡಿ, ಇಲ್ಲಿ ನೀವು ನೋಡ್ಬೋದು, ಮನೆಯವರು ಮತ್ತು ಸುತ್ತಮುತ್ತ ಇರುವವರು ಎಲ್ಲರೂ ಕೂಡ ಬಂದು ನಿಂತಿದ್ದಾರೆ. ಹಾಗೆ ಗ್ರಾಮ ಪಂಚಾಯತ್ ಆಡಳಿತ ವರ್ಗ ಕೂಡ ಇಲ್ಲೇ ಇದೆ, ಮಾಜಿ ಅಧ್ಯಕ್ಷರು ಕೂಡ ಇದ್ದಾರೆ, ಉಪಾಧ್ಯ ಹಾಲಿ ಉಪಾಧ್ಯಕ್ಷರು ಕೂಡ ಇದ್ದಾರೆ, ಹಾಗೆ ಸ್ಥಳೀಯ ಮುಖಂಡರೆಲ್ಲರೂ ಕೂಡ ಇವತ್ತು ಇಲ್ಲಿಗೆ ಬಂದಿರುವಂಥದ್ದು. ಅಂದ್ರೆ ಈ ಕಡೆಗೆ ಮನೆ ಇದೆ, ಇದೊಂದು ದಲಿತ ಕಾಲೋನಿ, ದಲಿತರಿಗೆ ಸೇರಿದಂಥ ಕಾಲೋನಿ. ಇಂತಹ ಸಂದರ್ಭದಲ್ಲಿ ಇಲ್ಲಿ ಅಪಾಯ ಸ್ಥಿತಿಯನ್ನ ಈಗ ಮನಗಂಡು ಸ್ಥಳೀಯರು ಸ್ವಲ್ಪ ಆತಂಕಕ್ಕೀಡಾಗಿರುವಂಥದ್ದು. ಅಂದ್ರೆ ಯಾವುದೇ ಸಂದರ್ಭದಲ್ಲಿ ಈ ಮನೆಗೆ ಆತಂಕ ಆಗ್ಬೋದು. ಯಾಕಂದ್ರೆ ಇಲ್ಲಿ ಒಂದಷ್ಟು ಜನರು ವಾಸ ಮಾಡ್ತಾ ಇದ್ದಾರೆ. ಇವರು ವಿಶೇಷ ಚೇತನ ವ್ಯಕ್ತಿಯೊಬ್ಬರ ಮನೆಯಲ್ಲಿ ಇಂತಹ ಒಂದು ಆ, ಅವಘಡ ಆಗ್ತಾ ಇರುವಂಥದ್ದು. ಯಾಕಂದ್ರೆ ಸುರಂಗ ಎಷ್ಟು ದೂರದಿಂದ ಬರ್ತಾ ಇದೆ ಅನ್ನೋದು ಗೊತ್ತಾಗ್ತಿಲ್ಲ ಸ್ಥಳೀಯರಿಗೂ ಕೂಡ. ಯಾಕಂದ್ರೆ ಯಾವುದೇ ಸಂದರ್ಭದಲ್ಲಿ ಅಲ್ಲಿಂದ ಆ ಕಡೆಯಿಂದ ನೀರು ಬರ್ತಾ ಇದೆ, ತುಂಬಿಕೊಂಡು ಬರ್ತಾ ಇದೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಇಂತಹ ಜಾಗದಲ್ಲಿ ಇದೀಗ ಒಂದು ರೀತಿಯಾದಂತಹ ಜನಗಳಿಗೆ ಒಂದು ಹೆದರಿಕೆ ಆಗಿರುವಂಥದ್ದು. ನಮ್ಮ ಉಪಾಧ್ಯಕ್ಷರೇ ಇಲ್ಲೇ ಇದ್ದಾರೆ. ಅನಿಬಾವ್ರೆ ನಮಸ್ತೆ.
ನಮಸ್ತೆ.
ಈಗ ನೀವು ಹೇಳ್ಬೇಕು, ಇದು ಏನಾಗ್ತಾ ಇದೆ ಇಲ್ಲಿ, ಎಂತ ವಿಷಯ ಏನು, ಸುರಂಗ ಆಗ್ತಾ ಇದೆ ಅಂತ ಹೇಳಿ ಫೋನ್ ಬಂತು ನಮಗೆ. ಆದ್ರೆ ಇಲ್ಲಿಯ ಒಂದು ವಾತಾವರಣ ನೋಡಿದಾಗ ಇದು ಸ್ವಲ್ಪ ತುಂಬಾ ಅಪಾಯ ಕಾಣ್ತಾ ಇದೆ, ಇಲ್ಲಿ ನಿಂತ್ಕೊಳ್ಳೋದೇ ಸೇಫ್ ಅಲ್ಲ ಅನ್ನುವ ರೀತಿ ಇದೆ. ಏನ್ ಹೇಳ್ತೀರಿ ನೀವೀಗ?
ಈಗ ನನಗೆ ಒಂದು ಹೆಚ್ಚು ಕಡಿಮೆ ಒಂದು ಗಂಟೆ ಮೊದಲು ನನಗೆ ಒಂದು ಫೋನ್ ಬಂತು. ನಮ್ಮ ಇಲ್ಲಿ ಸ್ಥಳೀಯ ಮೆಂಬರ್ ಅವರು ನನಗೆ ಫೋನ್ ಮಾಡಿದರು.
ಹ್ಮ್
ಇಲ್ಲಿ ನಮ್ಮ ಕಾಲೋನಿ ಪಕ್ಕ ಒಂದು ಮನೆಯ ಪಕ್ಕದಲ್ಲಿ ಒಂದು ಹೊಂಡ ಆಗ್ತಾ ಇದೆ ಅಂತ.
ಹ್ಮ್ ಹ್ಮ್ ಹ್ಮ್
ಕೂಡಲೇ ನಾನು ಮತ್ತು ನಮ್ಮ ಮಾಜಿ ಅಧ್ಯಕ್ಷರು ಜಿ ಕೆ ಹಮೀದ್ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟೆವು.
ಹ್ಮ್
ಇಲ್ಲಿ ಸ್ಥಳೀಯರು ಕೂಡ ಇದ್ದಾರೆ.
ಹ್ಮ್
ಮೇಲ್ಗಡೆಯಿಂದ ನೋಡೋತ್ತಿಗೆ ಇದು ಸಣ್ಣದಾದ ಒಂದು ಒಂದೂವರೆ ಮೀಟರ್ ಅಷ್ಟು ಅಗಲಕ್ಕೆ ಇದೆ.
ಹ್ಮ್
ಆದರೆ ಒಳಗಡೆ ನೋಡೋತ್ತಿಗೆ ತುಂಬ ಆಳಕ್ಕೆ ಹೋಗಿದೆ, ತುಂಬ ಅಗಲಕ್ಕೂ ಇದೆ.
ಹ್ಮ್ ಹ್ಮ್
ಹೆಚ್ಚು ಕಡಿಮೆ ಒಂದು ಮೂರ್ನಾಲ್ಕು ಮೀಟರ್ ಅಗಲಕ್ಕೆ ಹೋಗ್ತಾ ಇದೆ.
ಹ್ಮ್
ಅದಲ್ಲದೆ ನೀರು ಕೂಡ ತುಂಬ್ತಾ ಇದೆ.
ಹ್ಮ್
ಇದು ಮನೆ ಕೂಡ ಹಾನಿ ಆಗುವ ಸಂಭವ ಇದೆ.
ಹ್ಮ್ ಇಲ್ಲೇ ಮನೆ ಇದೆ ನೋಡಿ, ಪಕ್ಕಕ್ಕೆ ಮನೆ ಗೋಡೆ ಇದೆ.
ಇದು ಬಾಲಪ್ಪ ಅಂತ ಹೇಳುವವರಿಗೆ ಸೇರಿದಂಥ ಮನೆ.
ಬಾಳಪ್ಪ ಅನ್ನೋರಿಗೆ ಸೇರಿದಂತ ಮನೆ ಅದು.
ಹೌದೌದು, ಇದು ರಾಜಾರಾಂಪುರದ ಎಸ್ ಸಿ ಕಾಲೋನಿ.
ಹ್ಮ್ ರಾಜಾರಾಂಪುರದ ಎಸ್ ಸಿ ಕಾಲೋನಿ, ಅಂದ್ರೆ ದೊಡ್ಡಡ್ಕದ ಬಳಿಯ, ಗೂನಡ್ಕದ ದೊಡ್ಡಡ್ಕ ಬಳಿಯ.
ಹೌದೌದು ಹೌದೌದು, ದೊಡ್ಡಡ್ಕಬಲಿ ದೊಡ್ಡಡ್ಕಬಲಿ.
ಓಕೆ, ಇದು ಎಷ್ಟೊತ್ತಿಗೆ ಸ್ಟಾರ್ಟ್ ಆಯ್ತು ಇದು ಆರಂಭ ಆಗ್ಲಿಕ್ಕೆ ಅಂತ?
ಇದು ಇವರಿಗೆ ನಿನ್ನೆ ರಾತ್ರಿ ಆಗುವಾಗ ಅವರಿಗೆ ಗೊತ್ತಾಗಿದೆ.
ಹ್ಮ್
ಬೆಳಿಗ್ಗೆ ಕೂಡ ಜನಗಳು ಬಂದು ನೋಡಿದ್ದಾರೆ. ಆಮೇಲೆ ನಮಗೆ ಕಾಲ್ ಬಂತು.
ಹ್ಮ್
ಆಗಲೇ ಕೂಡಲೇ ನಾವು ಇಲ್ಲಿ ಬಂದಿದ್ದೇವೆ. ಈಗ ಬಂದು ಕೂಡ ಎಲ್ಲ ಅಧಿಕಾರಿಯವರಿಗೆ ನಾವು ಮಾಹಿತಿಯನ್ನು ಕೊಡ್ತಾ ಇದ್ದೇವೆ.
ಈ ಸ್ಥಳಕ್ಕೆ ಅವರು ಬರ್ಬೇಕಷ್ಟೇ ಅಧಿಕಾರಿಗಳು.
ಅಧಿಕಾರಿಗಳು ಈಗ ಬರ್ತಾರೆ.
ಸುರಂಗ ಅಂತ ಹೇಳ್ತಾ ಇರುವಂತದ್ದು ಇದು ಆ ಕಡೆಯಿಂದ ಸುರಂಗ ಬರ್ತಾ ಇದೆಯಾ ಅಥವಾ ಇಲ್ಲೇ ಕೆಳಗಡೆ ಡೌನ್ ಹೋಗ್ತಾ ಇದೆಯಾ?
ಏನಂತ ಗೊತ್ತಾಗ್ತಿಲ್ಲ. ಒಂದು ಕಡೆಯಿಂದ ಈಗ ನೀರು ಸಣ್ಣದಾಗಿ ಬರ್ತಾ ಇದೆ, ಮೇಲ್ಗಡೆಯಿಂದ ನೀರು ಬರ್ತಾ ಇದೆ.
ಹಾ ಹಾ
ಅದು ಏನಂತ ಹೇಳಲಿಕ್ಕೆ ಆಗ್ತಾ ಇಲ್ಲ.
ಆ ಕಡೆಯಿಂದ ಬರ್ತಾ ಇದೆ ಅಂತ ಮಾಹಿತಿ ಇದೆ, ಅಂದ್ರೆ ಆ ಕಡೆಯಿಂದಲೇ ಅದು ಗುಂಡಿ ಆಗ್ತಾ ಬರ್ತಾ ಇದೆ ಅಂತೇಳಿ.
ಅದು ಕಾ ಅಲ್ಲ, ಮಣ್ಣು ಜರಿತಾ ಇದೆ ಮತ್ತು ಆ ಕಡೆಯಿಂದಲೇ ಸ್ವಲ್ಪ ನೀರನ್ನು ಕಾಣ್ತಾ ಇದ್ದೇವೆ ಬರೋದು. ಈಗ ಗುಂಡಿಯಲ್ಲಿ ಕೂಡ ನೀರು ಸ್ವಲ್ಪ ಇದೆ, ತುಂಬ್ತಾ ಇದೆ.
ಹ್ಮ್ ಓಕೆ. ಅಂದ್ರೆ ಇದು ಎಷ್ಟು ಅಪಾಯ ಅಂತ ಈಗ ಇಲ್ಲಿ ಮನೆಯವರಿಗೆ ಎಷ್ಟು ಅಪಾಯ, ಏನ್ ಮಾಡ್ಬೋದು ಈಗ ಇದಕ್ಕೆ ಅಂತ?
ಈಗ ಸದ್ಯಕ್ಕೆ ಇದು ಅಪಾಯನೇ, ಆದರೆ ಇಲ್ಲಿ ಇದರ ಅಕ್ಕ ಅಕ್ಕಪಕ್ಕಕ್ಕೆ ಯಾರು ಬರೋದಾಗೆ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಆಗಿದೆ.
ಹಾ ಓಕೆ, ಏನ್ ಮಾಡ್ತೀರಿ ಈಗ ಇಲ್ಲಿ ನೀವು ಈ ಏರಿಯಾನ ಬ್ಲಾಕ್ ಬ್ಲಾಕ್ ಮಾಡ್ತೀರಿ?
ಸದ್ಯಕ್ಕೆ ಇದನ್ನು ಇಲ್ಲಿಗೆ ಯಾರು ಬರೋದಾಗೆ ಒಂದು ಸಣ್ಣ ಮಟ್ಟಿಗೆ ಬ್ಲಾಕ್ ಮಾಡ್ತೇವೆ, ತಡೆಗೋಡೆ ನೋಡ್ತೇವೆ.
ಬಟ್ ಈ ಮನೆಯವರನ್ನ ಏನ್ ಮಾಡ್ತೀರಿ ಈಗ? ವಿಕಲಚೇತನರು ಅಂತ ಹೇಳ್ತೀರಿ, ಈ ಮನೆಯವರನ್ನ ಇವ್ರ ಇವ್ರದ ಮನೆ, ಬನ್ನಿ ಸರ್ ಈ ಕಡೆ.
ಅವರು ಇಲ್ಲಿ ಮನೇಲಿ ಇರೋದು ಕಡಿಮೆ, ಅವರ ಮಗಳು ಇಲ್ಲಿ ಇರ್ತಾರೆ.
ಓಕೆ
ಅವರನ್ನು ಕೂಡ ಇದು ಪಕ್ಕದ ಮನೆಗೆ, ಅವರ ಪಕ್ಕದ ಮನೆ ಇದೆ, ಅಜ್ಜಿ ಮನೆ, ಅಲ್ಲಿಗೆ ನಾವು ಅಲ್ಲಿ ಶಿಫ್ಟ್ ಮಾಡಿಸ್ತೇವೆ.
ಓಕೆ, ಶಿಫ್ಟ್ ಮಾಡಿಸ್ತೀರಿ ಈಗ. ಈಗ ಬಾಳಪ್ಪ ಅನ್ನೋರಿಗೆ ಸೇರಿದಂತಹ ಮನೆ ಇದು. ನೀವು ಎಷ್ಟು ವರ್ಷದಿಂದ ಸರ್ ಇಲ್ಲಿದ್ದೀರಿ?
ಮೂವತ್ತು ವರ್ಷ ಆಯ್ತು ಸರ್.
ಮೂವತ್ತು ವರ್ಷದಿಂದ ಇಲ್ಲಿ ಇದ್ದೀರಿ.
ಹೌದು.
ಇದು ಎಷ್ಟೊತ್ತಿಗೆ ನಿಮ್ಮ ಗಮನಕ್ಕೆ ಬಂತು?
ನಾನು ಇಲ್ಲಿ ಇರಲಿಲ್ಲ, ಮಕ್ಕಳಿದ್ದರು.
ಹಾ,
ಮಕ್ಕಳು ಬೆಳಿಗ್ಗೆ ಫೋನ್ ಮಾಡಿದರು, ನಮ್ಮಲ್ಲಿ ಜರಿದಿದೆ ಬನ್ನಿ ಅಂತ.
ಬನ್ನಿ ಅಂತ ಹೇಳಿದ್ರು. ಮುಂಚೆ ಏನಾದ್ರು ಬಾವಿ ಗೀವಿ ಏನಾದ್ರು ಇತ್ತಾ ಇಲ್ಲಿ?
ಇಲ್ಲ ಇಲ್ಲ, ಗೊತ್ತಿಲ್ಲ, ಇಲ್ಲ ಇಲ್ಲ ಇಲ್ಲ, ಏನಿರಲಿಲ್ಲ.
ಏನು ಇರಲಿಲ್ಲ ನಿಮಗೆ ಗೊತ್ತಿದ್ದ ಪ್ರಕಾರ ಏನಿಲ್ಲ, ನಿಮ್ಮ ಗಮನದಲ್ಲಿ ಬಂದ ಪ್ರಕಾರ.
ಇಲ್ಲ ಇಲ್ಲ.
ಓಕೆ, ಮಕ್ಕಳು ನಿಮಗೆ ಎಷ್ಟೊತ್ತಿಗೆ ಮಾಹಿತಿ ಕೊಟ್ಟರು ಇಲ್ಲಿ ಹೀಗಾಗ್ತಾ ಉಂಟಪ್ಪ ಅಂತೇಳಿ?
ಬೆಳಿಗ್ಗೆ ಏಳು ಗಂಟೆಗೆ.
ಬೆಳಿಗ್ಗೆ ಏಳು ಗಂಟೆಗೆ ನೀವು ನೋಡಿದ್ದು, ಇವತ್ತು ಇವತ್ತು ಬೆಳಿಗ್ಗೆ ಏಳು ಗಂಟೆಗೆ.
ಹೌದು ಹೌದು.
ಓಕೆ, ಏನಾಗ್ತಾ ಇತ್ತು ಅಂದರೆ ಏನೋ ಸೌಂಡ್ ಬರ್ತಾ ಇತ್ತಾ ಅಥವಾ ನೇರ?
ಇಲ್ಲ ಇಲ್ಲ, ಸೌಂಡೇ ಏನಿಲ್ಲ.
ಹಾಂ
ಕತ್ತಲೆ ಸೌಂಡು ಬಂದಿದೆ.
ಹಾಂ, ನೀವು ಇಲ್ಲಿ ಸ್ಥಳೀಯರ?
ಹೌದೌದು, ನಾವು ಭಾವ.
ಹಾಂ, ಭಾವ. ನಿಮ್ಮ ಹೆಸರು ಎಂಥದ್ದು?
ಹೌದು, ಕೇಶವ.
ಕೇಶವ್ ಅಂತ. ಅಂದರೆ ರಾತ್ರಿ ಸೌಂಡ್ ಆಯ್ತಾ ಇಲ್ಲಿ?
ಹೌದು, ಹಾಂ, ಹನ್ನೊಂದು ಗಂಟೆಗೆ.
ಎಂಥ ಸೌಂಡ್, ಎಷ್ಟು ಸೌಂಡು, ಸೌಂಡಿನ ತೀವ್ರತೆ ಎಷ್ಟಿತ್ತು? ಜೋರು ಸ್ವಲ್ಪ ಒಂದು ನಿಮಗೆ ಇಲ್ಲಿ ಈ ವಾತಾವರಣಕ್ಕೆ ಕೇಳುವಷ್ಟು ಸೌಂಡ್ ಬಂದಿದೆ.
ಜೋರು. ಹಾಂ ಹೌದು, ಮತ್ತು ಇವರೆಲ್ಲ ಮಾಜಿ ಸದಸ್ಯರೆಲ್ಲ ಬಂದಿದ್ದಾರೆ, ಇವರು
ಹಾಂ ಹಾಂ, ಸ್ಥಳಕ್ಕೆ ಬಂದಿದ್ದಾರೆ ಅಂದರೆ ತಕ್ಷಣ ನಿಮಗೆ ಒಂದು ಸೌಂಡ್ ಬಂದಿದೆ, ಏನು ಕೇಳಿದೆ ಅಲ್ವಾ?
ಬಂದಿದ್ದಾರೆ. ಹೌದೌದು, ಹಾಂ ಕೇಳಿದೆ. ಹಾಂ, ಮತ್ತು ಪಕ್ಕದ ಮನೆಯವರೆಲ್ಲ ಬಂದಿದ್ದಾರೆ. ಹಾಂ, ಮತ್ತು ಇಲ್ಲಿ ನಾವು, ಹೌದು, ಮತ್ತು ಅವರನ್ನು ನಾವು ಕರ್ಕೊಂಡೋಗಿದ್ದೇವೆ, ಇಲ್ಲಿ ಇರುವುದು ಬೇಡ, ನೀವು ಬನ್ನಿ ಅಂತ.
ಬಂದಿದ್ದಾರೆ ಅಂದರೆ ಇಲ್ಲಿ ಮಣ್ಣು ಕುಸಿತ ಇರುವಂಥದ್ದಾಗಿರ್ಬೋದು ಅದು ಸೌಂಡ್. ಬೇಡ ಅಂತೇಳಿ ಕರ್ಕೊಂಡು ಹೋದ್ರಿ, ಮನೆಯಲ್ಲಿದ್ದವ್ರನ್ನೆಲ್ಲ ಕರ್ಕೊಂಡು ಹೋದ್ರಿ ನೀವು.
ಹೌದೌದು ಹೌದೌದು
ಓಕೆ, ಈಗ ನಮ್ಮ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾಗಿರುವಂಥ ಜಿ ಕೆ ಹಮೀದ್ ಅವರಿದ್ದಾರೆ ಜೊತೆಗೆ.
ಹೌದು, ಅವರಿದ್ದಾರೆ.
ಹಮೀದ್ ಅವರೇ, ಈ ಭಾಗದಲ್ಲಿ ನೀವು ಬಹಳಷ್ಟು ಒಡನಾಟ ಇರುವವರು, ನೀವು ಮಾತಾಡಲೇಬೇಕು. ಈ ಒಂದು ಪರಿಸ್ಥಿತಿ ಈಗ ಆಗಿರುವಂಥದ್ದು ಹೇಗೆ, ಇದು ಏನಾಯಿತು ಅಂತ ನಿಮ್ಮ ಗಮನಕ್ಕೆ ಬಂದಾಗೆ?
ಸಂಪಾಜೆ ಗ್ರಾಮದ ರಾಜಾರಾಂಪುರ ಪರಿಶಿಷ್ಟ ಜಾತಿಯ ಕಾಲೋನಿ ಇದು.
ಹ್ಮ್
ಈ ಪ್ರದೇ ಪ್ರದೇಶದಲ್ಲಿ ವಿಶೇಷ ಚೇತನರಾದ ಬಾಲಪ್ಪನವರು ಈ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಈಗ ಬೆಳಗಿನ ಜಾವ ನನ್ನ ಸನ್ಮಿತ್ರ ಎಸ್ ಕೆ ಹನೀಫರವರು ಫೋನ್ ಮಾಡಿದರು. ಅವರ ಕರೆ ಮೇರೆಗೆ ನಾನು ಇಲ್ಲಿ ಬಂದೆ. ಬರುವಾಗ ಇಲ್ಲಿಯ ಪರಿಸ್ಥಿತಿಯನ್ನು ಇಲ್ಲಿ ಸ್ಥಳೀಯರು ಹೇಳಿದ ಮಟ್ಟಿಗೆ ಭಾಳ ದೊಡ್ಡ ಸುರಂಗ ಇದೆ ಅಂತ ಹೇಳ್ತಾರೆ.
ಹ್ಮ್
ಅಡಿಯಲ್ಲಿ ಹಿರಿಯರು ಹೇಳುವ ಮಟ್ಟಿಗೆ ಅಡಿಯಲ್ಲಿ ಸುರಂಗ, ಆ ಸುರಂಗದ ಮೂಲಕ ನೀರು ಹರಿದು ಬಂದು ಇಲ್ಲಿ ಭಾರಿ ಹೊಂಡ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಈ ಹೊಂಡ ಭಾರಿ ಅಪಾಯ ಇದೆ. ಮುಂದೆ ಇವರ ಮನೆಯನ್ನು ಇವರ ಸೇಫ್ಟಿಗೆ ಬದಲಾಯಿಸುವುದು ಭಾಳ ಒಳ್ಳೆಯದು.
ಭಾರಿ ಅಪಾಯ, ಬಹಳ ಒಳ್ಳೆಯದು ಅಂತ ನೀವು ಹೇಳ್ತೀರಿ. ಈಗ ಸ್ಥಳಕ್ಕೆ ಯಾರೆಲ್ಲ ಅಧಿಕಾರಿಗಳು ಭೇಟಿ ಕೊಡ್ತಾರೆ ಅಂತ ನಿಮ್ಮ ಹತ್ರ ಏನಾದ್ರು ಹೇಳಿದಿರಾ?
ಇಲ್ಲ, ಈಗ ಈಗಾಗಲೇ ತಿಳಿದಷ್ಟೇ ಅಧಿಕಾರಿಗಳು ಬರ್ತಾರೆ, ಎಲ್ಲರೂ ಆರ್ I ಎಲ್ಲ ಬರ್ತಾರೆ.
ಆರ್ I ಬರ್ತಾರೆ.
ಈಗಾಗಲೇ ವಿ ಎ ಆರ್ I ಅವರಿಗೆ ಗಮನಕ್ಕೆ ತರ್ತೇವೆ ನಾವು, ತಂದು ಸೂಕ್ತ ವ್ಯವಸ್ಥೆ ಮಾಡ್ತೇವೆ.
ಹಾಂ, ವಾರ್ಡಿನ ಸದಸ್ಯರಾಗಿರುವಂಥ ಎಂತ ಹೆಸರು ನಿಮ್ಮದು?
ಅನುಪಮ ಅಂತೇಳಿ.
ಹಾಂ, ಅನುಪಮ ಅವರಿದ್ದಾರೆ.
ನಮಗೆ ಒಂದು ರಾತ್ರಿ ಒಂದು ಹತ್ತು ಹನ್ನೊಂದು ಗಂಟೆಗೆ ಫೋನ್ ಮಾಡಿದರು ಇವರು ಇಲ್ಲಿ ಒಂದು ಸೌಂಡ್ ಬರ್ ಬಂತು, ನಾವು ಎದ್ದು ನೋಡುವಾಗ ಆ ಥರ ಇತ್ತಂತೆ ಹೋಳಾಗಿ.
ಹ್ಞೂ ಹ್ಮ್ ಹ್ಮ್
ಮತ್ತು ನಾವು ಬಂದೆವು. ಬಂದಾಗ ನಾವು ಹೇಳಿದೆವು, ಇನ್ನು ಬೆಳಿಗ್ಗೆ ಹೇಳುವ, ನೀವು ಬೇರೆ ಮನೆಗೆ ಹೋಗಿ, ಅವರ ಮಾವನ ಮನೆ ಇಲ್ಲಿ ಹತ್ತಿರ.
ಹ್ಮ್ ಹ್ಮ್ ಹ್ಮ್
ಹಾಗೆ ಮತ್ತೆ ಅಲ್ಲಿ ಹೋದರು ರಾತ್ರಿಗೆ ಅವರಿಗೆ.
ರಾತ್ರಿ ಅಲ್ಲಿಗೆ ಹೋದರು.
ಹಾಂ ಹೌದು.
ನಿಮಗೂ ಸ ಅದು ಶಬ್ದ ಬಂದಿದೆಯಾ?
ಶಬ್ದ ನಮಗೆ ಅಷ್ಟೊಂದು ಕೇಳಲಿಲ್ಲ, ಮಳೆ ಬರ್ತಾ ಇತ್ತಲ್ಲ ಸರ್, ಹಾಗೆ ಕೇಳಲಿಲ್ಲ.
ಓಕೆ ಓಕೆ ಹ್ಞೂ
ಅವರಿಗೆ ಕೇಳಿತಂತೆ, ಹಾಗೆ ಫೋನ್ ಮಾಡಿ ಹೇಳಿದರು ನಮಗೆ, ಒಮ್ಮೆ ಬನ್ನಿ.
ಹ್ಞೂ ಫೋನ್ ಮಾಡಿ ಹೇಳಿದರು,
ತುಂಬ ಹೆದರ್ಕೊಂಡಿದ್ದಾರೆ ಅವರು, ತುಂಬ ಹೆದರ್ಕೊಂಡಿದ್ದಾರೆ.
ತುಂಬ ಹೆದರ್ಕೊಂಡಿದೆ ತುಂಬ ಹೆದರ್ಕೊಂಡಿದ್ದಾರೆ ಅಂತ ನೋಡಿ.
ಅಪ್ಪ ಬೇರೆ ಅಲ್ಲಿದ್ದರಲ್ಲ, ಅವರೇ ಮೂವರಿದ್ದದ್ದು, ಹಾಗೆ ತುಂಬ ಹೆದರ್ಕೊಂಡಿದ್ರು.
ಓಕೆ ಓಕೆ ಈಗ ಎಲ್ಲರೂ ಇಲ್ಲಿಂದ ಬೇರೆ ಕಡೆಗೆ ಅವ್ರನ್ನ ಇದು ಮಾಡಿದಿರಿ, ಶಿಫ್ಟ್ ಮಾಡಿದಿರಿ.
ಹಾಂ ಹಾಂ ಹೌದು, ಶಿಫ್ಟ್ ಮಾಡಿದರು. ಅವರ ಮಾವನ ಮನೆಯ ಪಕ್ಕದಲ್ಲಿ ಅಲ್ಲಿಗೆ ಶಿಫ್ಟ್ ಆದರು.
ಓಕೆ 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 ಒಟ್ಟಿನಲ್ಲಿ ವಿಚಾರವನ್ನು ಗಮನಿಸಬಹುದು. ಯಾಕಂತ ಹೇಳಿದ್ರೆ ಈ ಒಂದು ಪರಿಸ್ಥಿತಿಯಲ್ಲಿ ಈಗ ಇಲ್ಲಿ ಮನೆಯವ್ರು ನಿಲ್ಲಿಕ್ಕೆ ಆಗುದಿಲ್ಲ. ಬಾಳಪ್ಪ ಅನ್ನೋರಿಗೆ ಸೇರಿದಂತಹ ಈ ಮನೆಯನ್ನ ಅವರು ಆದಷ್ಟು ಅವ್ರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ದಾರೆ. ಜೊತೆಗೆ ಸುರಕ್ಷಿತ ದೃಷ್ಟಿಯಿಂದ ಈ ಒಂದು ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. ಸ್ಥಳೀಯ ಪಂಚಾಯತ್ ಅವರು ಕೂಡ ಈ ಒಂದು ಒಳ್ಳೆ ಉತ್ತಮವಾದಂತಹ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆದಷ್ಟು ಶೀಘ್ರ ಸ್ಪಂದನೆಯೊಂದಿಗೆ ಇಲ್ಲಿಯ ಜನರಿಗೆ ಏನು ಬೇಕು ಸಕಾಲದಲ್ಲಿ ಅವರಿಗೆ ನೆರವು ನೀಡುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ತಕ್ಷಣ ಇವತ್ತು ಬೆಳಿಗ್ಗೆ ಅದು ಗಮನಕ್ಕೆ ಬಂದಿರುವಂಥದ್ದು. ಬೆಳಿಗ್ಗೆ ಅಷ್ಟೊತ್ತಿಗೆ ಒಂದು ಮನೆಯವರಿಗೆ ಏನೋ ಮಕ್ಕಳು ಹೇಳ್ತಾರೆ, ಈ ಥರದ ಒಂದು ಇದಿದೆ, ಏನೋ ಆಗ್ತಾ ಇದೆ ಮನೆ ಹಿಂದೆ, ಗುಂಡಿ ಈ ಥರ ನಿಲ್ತಾ ಇದೆ ಅಂತ ಒಂದು ತಂದೆಯವರಿಗೆ ಹೇಳ್ತಾರೆ. ಬಾಳಪ್ಪ ಅವರು ತಕ್ಷಣ ಒಂದು ಈ ಅಪಾಯವನ್ನು ಅರಿತು ಮನೆಯವ್ರನ್ನೆಲ್ಲ ಹೊರಗೆ ಕಳಿಸ್ತಾರೆ. ಅದೇ ಜೊತೆಗೆ ಕುಟುಂಬಸ್ಥರೆಲ್ಲ ಅವ್ರಿಗೆ ಭಯಭೀತರಾದಾಗ ಅವ್ರನ್ನ ಬೇರೆ ಕಡೆ ಶಿಫ್ಟ್ ಮಾಡಿದ ನಂತರ ಇಲ್ಲಿ ಸ್ಥಳೀಯ ಆಡಳಿತ ವರ್ಗಕ್ಕೆ ತಿಳಿಸಲಾಗುತ್ತೆ. ಸ್ಥಳೀಯ ಆಡಳಿತ ವರ್ಗ ವರ್ಗ ತಕ್ಷಣಕ್ಕೆ ಇಲ್ಲಿಗೆ ಬಂದು ಇಲ್ಲಿಯ ವಿಚಾರವನ್ನು ನೋಡಿ ಇದು ಸೂಕ್ತ ಭದ್ರತೆಯ ಒಂದು ಸ್ಥಳೀಯರಿಗೆ ಒಂದು ಭದ್ರತೆ ಕೊಡುವ ನಿಟ್ಟಿನಿಂದ ಅವರ ರಕ್ಷಣೆಯ ಕ್ರಮದಿಂದ ಅಲ್ಲಿ ಏನು ಬೇಕು ಅಂದರೆ ಸೂಕ್ತ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು ಈಗ ಆ ಜಾಗದಲ್ಲಿ ಅವರು ಯಾರು ಹೋಗದಾಗೆ ಅಲ್ಲಿ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಅಲ್ಲಿ ಹೋಗೋದು ತುಂಬ ಅಪಾಯ ಇರೋದ್ರಿಂದ, ಜೊತೆಗೆ ಒಳಗಡೆ ಬಾ ಏನು ಸುರಂಗ ಆಗಿದೆಯಲ್ಲ, ಆ ಸುರಂಗದ ಒಳಗಡೆಯಿಂದ ನೀರು ತುಂಬಿಕೊಳ್ತಾ ಇದೆ. ನೀರು ತುಂಬಿಕೊಳ್ಳೋದ್ರಿಂದ ಯಾವುದೇ ಕ್ಷಣದಲ್ಲಿ ಒಂದು ಆತಂಕದ ಸ್ಥಿತಿ. ಈ ಮನೆ ಬಾಳಪ್ಪ ಅವರು ತುಂಬ ಕಷ್ಟಪಟ್ಟು ಕಟ್ಟಿರುವಂಥ ಮನೆ. ಅವರಿಗೆ ಅವರ ಅಂದರೆ ಆರ್ಥಿಕವಾಗಿ ಅವರು ತುಂಬ ಕಷ್ಟದಲ್ಲಿರುವವರು. ಅಂಥವರ ಮನೆ ಈ ಥರ ಆದಾಗ ಅವರಿಗೆ ಈ ಮನೆಯೇ ಸೇಫ್ ಅಲ್ಲ ಅಂತ ಬಂದಾಗ ಮುಂದೆ ನಮ್ಮ ಏನು, ನಮ್ಮ ಭವಿಷ್ಯ ಏನು, ನಾವು ಎಲ್ಲಿಗೆ ಹೋಗಬೇಕು ಅನ್ನುವಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗುತ್ತೆ. ಸೊ ಇಲ್ಲಿ ಅಧಿಕಾರಿಗಳು ಕೂಡ ಬಂದರೆ ಮುಂದೆ ಇವರಿಗೆ ಇವರ ಬದುಕಿಗೆ ಏನು ಮಾಡಬೇಕು ಅನ್ನುವಂತಹ ಒಂದು ವಿಚಾರ ಕೂಡ ಬರುತ್ತೆ. ಯಾಕಂತ ಹೇಳಿದ್ರೆ ಇವ್ರಿಗೆ ಎಲ್ಲಿ ಬೇರೆ ಜಾಗ ಇದೆ? ಬೇರೆ ಎಲ್ಲೇ ಜಾಗ ಇಲ್ಲ. ಬಾಳಪ್ಪ ಅವರು ಎಲ್ಲಿದ್ದಾರೆ?
ಅಲ್ಲಿ ಅಲ್ಲಿದ್ದಾರೆ ಅಲ್ಲಿದ್ದಾರೆ.
ಬಾಳಪ್ಪ ಅವರೇ, ಈಗ ನೋಡಿ, ಇಷ್ಟು ಈಗ ಈಗ ಜಾಗ ಆಗ್ತಾ ಹೋದ್ರೆ ಈಗ ನಿಮಗೆ ನೀವು ಕಷ್ಟಪಟ್ಟು ಕಟ್ಟಿದ ಮನೆ, ಈಗ ನಾಳೆ ಈ ಮನೆ ನಿಮಗೆ ಹೋಯ್ತು ಅಂತಾದ್ರೆ ನಿಮಗೆ ಮತ್ತೆ ಇನ್ನು ಬೇರೆ ಕಡೆ ಎಲ್ಲಿ ಇದಾಗ್ತದೆ ಬಾಳಪ್ಪ ಅವರೇ?
ಹೌದು ಸರ್. ಇಲ್ಲಿ ಮಾಡಬೇಕಷ್ಟೇ, ಎಲ್ಲಿಯಾದರೆ ಇಲ್ಲಿ ಇಲ್ಲಿ
ಇಲ್ಲಿಗ ಇದು ಸೇಫ್ ಅಲ್ಲ ಅಂತ ಬರ್ತದೆ. ಇಲ್ಲಿ ಫುಲ್ಲು ಸುರಂಗನೇ ಇದೆ, ನಿಮಗೆ ಏನೂ ಮಾಡ್ಲಿಕ್ಕೆ ಆಗುದಿಲ್ಲ ಈ ಏರಿಯಾದಲ್ಲಿ ಅಂತ ಹೇಳ್ತಾರೆ ಅಂತ ಇಟ್ಕೊಳ್ಳುವ. ಈಗ ಅಧಿಕಾರಿಗಳೆಲ್ಲ ಬರ್ತಾರೆ, ಆವಾಗ ನಿಮಗೆ ಮುಂದಿನ ಸ್ಥಿತಿ ಏನು? ನಿಮಗೆ ಬೇರೆ ಎಲ್ಲಿ ಜಾಗ ಉಂಟು?
ಬೇರೆ ಎಲ್ಲಿ ಇಲ್ಲ, ಇಲ್ಲಿ ಹ್ಞೂ
ಎಲ್ಲಿಯೂ ಇಲ್ಲ. ಹಾಗೆ ಮನೆ ನಿರ್ಮಾಣ ನಿಮಗೆ ಬೇರೆ ಮತ್ತೆ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ ಮುಂದಿನ ದಿವಸಗಳಲ್ಲಿ ಅಲ್ವಾ?
ಹೌದು ಸರ್.
ಹಾಂ, ಬಾಳಪ್ಪ ಅವರ ನೋವಿನ ನುಡಿ ಇದೆ. ಯಾಕೆಂತ ಹೇಳಿದ್ರೆ ಒಂದು ವೇಳೆ ಎಲ್ಲಿಯಾದರೂ ನನಗೆ ಈ ಜಾಗದಲ್ಲಿ ಮನೆಯೇ ನಿರ್ಮಾಣ ಮಾಡುವುದು ಆಗುದಿಲ್ಲ ಅನ್ನುವಂಥ ಪರಿಸ್ಥಿತಿ ಬಂದರೆ, ಅಥವಾ ಅಧಿಕಾರಿಗಳು ಏನಾದರೂ ಹೇಳಿದರೆ, ಸೂಚನೆ ನೀಡಿದರೆ ನನಗೆ ಬೇರೆ ಜಾಗ ಇಲ್ಲ ಅಂತ ಹೇಳುವಂಥ ಮಾಹಿತಿಯನ್ನು ಕೂಡ ಬಾಳಪ್ಪ ಅವರು ಹೇಳ್ತಾರೆ. ಒಟ್ಟಿನಲ್ಲಿ ಇಂತಹ ಪರಿಸ್ಥಿತಿಗೆ ಪ್ರಕೃತಿಯ ಒಂದು ಯಾರಿಗೂ ಗೊತ್ತಾಗೋಲ್ಲ, ನಿಗೂಢ ರಹಸ್ಯ, ಪ್ರಕೃತಿ ಒಳಗಡೆ ಏನಾಗ್ತದೆ, ಯಾವ ರೀತಿಯಾದಂತಹ ವಾತಾವರಣ ನಿರ್ಮಾಣ ಆಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಬಟ್ ಇಲ್ಲಿ ನೀರು ತುಂಬಿಕೊಳ್ತಾ ಇರುವಂಥದ್ದು, ಹಠಾತ್ತಾಗಿ ನೀರು ತುಂಬಿಕೊಳ್ತಾ ಇರುವಂಥದ್ದು ಒಂದು ರೀತಿಯಾದಂತಹ ಎಲ್ರಿಗೂ ಕೂಡ ಒಂದು ಗ ಇಲ್ಲಿ ಸುತ್ತಮುತ್ತಲಿನ ಜನರು, ಇಲ್ಲೆಲ್ಲ ತುಂಬ ಜನ ಸೇರಿದ್ದಾರೆ, ಒಂದು ನೂರಕ್ಕೂ ಹೆಚ್ಚಿನ ಜನರು ಸೇರಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಸ್ವಲ್ಪ ಹೆದರಿಕೆ ಇದೆ, ಏನಾಗ್ಬೋದು ಈ ಏರಿಯಾ ಅಂದರೆ ತುಂಬ ದೂರದಿಂದಲೇ ಬರ್ತಾ ಇರುವಂಥ ಈ ಸುರಂಗದಿಂದ ಒಂಥರ ಆತಂಕದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಟ್ಟಿನಲ್ಲಿ ಇದಕ್ಕೆ ಆದಷ್ಟು ಬೇಗ ಈ ಒಂದು ಸೊಲ್ಯೂಷನ್ ಸಿಗಲಿ, ಇದೆಲ್ಲ ಒಂದು ಬಗೆಹರಿಲಿ, ಈ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳು ಪ್ರಯತ್ನ ಮಾಡಲಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.